ಎರಡು ಹಣ್ಣಾಗಿದೆ ನೋಡಿ, ಅದಕ್ಕೆ ನೇಂದ್ರೆಗೆ ಒಳ್ಳೆ ರೇಟು. ಮೈ ಗಾಡ್, ಇದ್ದೆ ಆಚೆ ಈಚೆ ನೋಡುವಾಗ ಆರುಂಟು. ಇದನ್ನೀಗ ತಗೊಂಡು ಹಲಸಿನ ಹಣ್ಣಿಗೆ ನೋಡಿ ಕಾವಲು ಕಾಯುದಿವ ಟಿಂಕಿ ಮತ್ತು ಕೂರೈ ಹಾಕು ಅಂತ. ಇವ ನೋಡಿ ಹೇಗೆ ಕೂತಿದ್ದಾನೆ ದೇವರಾಗೆ ಅಂತ. ಎದುರು ಹಲಸಿನ ಹಣ್ಣುಂಟು, ಆದರೆ ತೆಗೆದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಇವತ್ತು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದ್ದು, ಯಾಕಂದರೆ ಇವತ್ತು ಮೇಸ್ತ್ರಿಯವ್ರು ಬರ್ತೇನೆ ಅಂತ ಹೇಳಿದರು. ಮೊನ್ನೆಯಿಂದ ಒಂದು ವರ್ಕ್ ಪೆಂಡಿಂಗಲ್ಲಿ ಉಂಟಾಯ್ತಾ, ಅದು ಆಗ್ತವೇ ಇಲ್ಲ, ಮುಂದೆ ಹೋಗ್ತಾನೇ ಉಂಟು. ಐದಕ್ಕೆ ಬರ್ತೇನೆ ಹೇಳಿ ಐದಕ್ಕೆ ಬರಲಿಲ್ಲ, ಹದಿನೈದಕ್ಕೆ ಬರ್ತೇನೆ ಹೇಳಿದರು, ಅದು ಸಹ ಬರಲಿಲ್ಲ. ಸೊ ಹಾಗೆ ಮುಂದೆ ಹೋಗ್ತಾ ಉಂಟು. ನಿನ್ನೆ ಅಪ್ಪ ಹೋಗಿ ಅವ್ರ ಹತ್ರ ಕೇಳಿ ಬಂದಾಗ ಅವ್ರು ಹೇಳಿದರು, ನಾಳೆ ಖಂಡಿತ ಬರ್ತೇನೆ, ನಾಳೆ ಬಂದು ಎರಡು ದಿವಸದಲ್ಲಿ ಮುಗಿಸಿಕೊಡ್ತೇನೆ ಅಂತ. ಇವತ್ತು ಬರಲೇ ಇಲ್ಲ. ನಾನು ಅವ್ರಿಗೆ ಅಷ್ಟು ಕನ್ಫರ್ಮ್ ಹೇಳಿರುವಾಗ ತಿಂಡಿ ಮಾಡಿಡುವ ಅಂತ ಎಣಿಸಿದ್ದೆ. ಮತ್ತು ಯಾಕೋ ಒಂದು ಒಂದು ಸಿಕ್ಸ್ ಸೆನ್ಸ್ ಹೇಳಿತು, ಬೇಡ, ಅವ್ರು ಬಂದ ಮೇಲೇ ಹೊತ್ತಾದರೂ ತೊಂದರೆ ಇಲ್ಲ, ಆಮೇಲೆ ತಿಂಡಿ ಮಾಡಿದರೆ ಸಾಕು ಅಂತ. ಹಾಗೆ ಆಯಿತು, ಅವ್ರು ಬರಲೇ ಇಲ್ಲ. ಸುಮ್ಮನೆ ತಿಂಡಿ ಏನಾದರೂ ಮಾಡಿಟ್ಟಿದ್ರೆ ವೇಸ್ಟ್ ಆಗ್ತಿತ್ತು. ಹಾಗೆ ಇನ್ನು ದನಗಳನ್ನಂತೂ ಕರ್ಕೊಂಡು ಹೋಗಬೇಕು. ನಾನು ಅವ್ರು ಬರ್ತಾರೆ ಅಂತ ಎಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ದೆ, ಬರ್ತಾರೆ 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 ಅಂತ, ಬರಲಿಲ್ಲ. ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಇನ್ನು ಅವರನ್ನು ಹೊರಗಡೆ ಕರ್ಕೊಂಡು ಹೋಗೋದು. ನಿನ್ನೆ ಅವಳನ್ನು ಚಿಕ್ಕವಳನ್ನು ಕರ್ಕೊಂಡು ಹೋದಲ್ಲ, ಇವತ್ತು ಬೇಡ ಅಂತ ಹೇಳಿದ್ದಾರೆ. ಅವಳು ಅಲ್ಲಿ ಹೋಗಿ ಸಹ ಒಂದು ಸ್ವಲ್ಪ ಮೇದು ಸುಮ್ಮನೆ ಕೂತ್ಕೊಳ್ತಾಳೆ. ಮತ್ತು ನಾವು ರಿಟರ್ನ್ ಹೋಗುವಾಗ ಕರೆಯೋದು, ನಾವು ಮನೆ ಬರೋ ತನಕ ಸಹ ಕರಿತಾ ಇರ್ತಾಳೆ. ಅದಕ್ಕೋಸ್ಕರ ಹಟ್ಟಿಯಲ್ಲೇ ಇರಲಿ ಅಂತ ಹೇಳಿದರು ಅಪ್ಪ. ಇನ್ನು ಅವರನ್ನು ಕರ್ಕೊಂಡು ಹೋಗುವ. ಅಲೋವೆರಾ ಚಿಕ್ಕ ಗಿಡ ಇತ್ತು ಮೊನ್ನೆ, ಹಾಂ ಅದೇ ಒಂದು ಗಿಡ ನೆಟ್ಟದ್ದು ನಾನು ಅವತ್ತು. ನೀವು ವ್ಲಾಗಲ್ಲಿ ನೋಡಿದ್ರಲ್ಲ ನಾನು ನೆಟ್ಟದ್ದು, ಅದೇ ಗಿಡ ಈಗ ಮೂರು ಗಿಡ ಆಗಿದೆ, ಅದರ ಹತ್ರ ಹತ್ರ ಬೆಳೆದು. ಅಪ್ಪ ಕಡಬಕ್ಕೆ ಹೋಗುವವರು, ಹಾಗೆ ಅವರನ್ನು ಕರ್ಕೊಂಡು ಹೋಗುವಾಗ ಒಂದು ಗೊನೆ ಸಹ ಉಂಟು ಕೊಂಡೋಗ್ಲಿಕ್ಕೆ. ಎರಡು ಹಣ್ಣಾಗಿದೆ ನೋಡಿ, ಅದಕ್ಕೆ ನೇಂದ್ರೆಗೆ ಒಳ್ಳೆ ರೇಟ್ ಉಂಟು. ಒಳ್ಳೆ ರೇಟ್ ಅಂದರೆ ಕಂಪೇರ್ ಟು ಬೇರೆ ಕದಳಿ ಮೈಸೂರಿಗಿಂತ ಇದಕ್ಕೆ ರೇಟ್ ಜಾಸ್ತಿ. ಮನೆಗೆ ನೋಡಿ ಇಷ್ಟು ಹಣ ಸಿಕ್ಕಿತು, ಮುನ್ನೂರ ನಲವತ್ತೆರಡು. ಕೆ ಜಿಗೆ ಮೂವತ್ತು ರೂಪಾಯಿ ಆಗಿದೆ. ಮೊನ್ನೆ ಮೂವತ್ತೈದು ಇತ್ತು, ಈಗ ಡೌನ್ ಆಗಿದೆ ಚೂರು. ಬೇಸಿಗೆ ಅಲ್ಲ ಹಾಗೆ ಅನಿಸ್ತದೆ. ಮಳೆಗಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇರ್ತದೆ, ನಲವತ್ತೈದಕ್ಕೆ ಸಹ ಕೊಟ್ಟಿದ್ದೇವೆ ನಾವು ಮಳೆಗಾಲದಲ್ಲಿ.
ಅಪ್ಪನನ್ನು ಸಹ ಬಿಟ್ಟು ಬಂದೆ ಕೈಕಂಬಕ್ಕೆ. ಈ ಗೊನೆಗೆ ಸಿಗುವ ಹಣ ಉಂಟಲ್ಲ, ಪೆಟ್ರೋಲ್ಗೆ ಸರಿ ಆಗ್ತದೆ. ಒಮ್ಮೆ ಪೆಟ್ರೋಲ್ ಹಾಕಬೇಕಾದ್ರೇ ಮುನ್ನೂರು ನಾನ್ನೂರು ರೂಪಾಯಿದು ಹಾಕಬೇಕಾಗ್ತದೆ. ಇವಾಗ ಸಹ ಹಾಕಿಸಿ ಬಂದೆ ನಾನು. ಅಪ್ಪ ಇವತ್ತು ಪೇಟೆಗೆ ಹೋಗಿ ಬರುವಾಗ ರಸ್ಕ್ ತಗೊಂಡು ಬಂದಿದ್ದಾರೆ. ನಾನು ರಸ್ಕ್ ತಿನ್ನದೇನೆ ವರ್ಷಗಳೇ ಕಳೀತು, ತಿನ್ನೋದೇ ಇಲ್ಲ, ನನಗೆ ಇಷ್ಟವೇ ಇಲ್ಲ. ಯಾಕೆಂತ ಗೊತ್ತಿಲ್ಲ, ಎಷ್ಟೇ ಹಸಿವಾಗಲಿ ತಿಂಡಿ ಇರಲಿ ಇಲ್ಲದೇ ಇರಲಿ ನಾನು ತಿನ್ನೋದಿಲ್ಲ, ಮುಟ್ಟುವುದೇ ಇಲ್ಲ, ನನಗೆ ಇಷ್ಟವೇ ಇಲ್ಲ. ಆದರೆ ಅಪ್ಪ ಉಂಟಲ್ಲ ಇದನ್ನೇ ತರೋದು, ಯಾಕಂದರೆ ಅವರಿಗೆ, ನನಗೆ ನನಗೆ ತರುವುದೇ ಇಲ್ಲ ಅವರು. ನಾನು ಅದಕ್ಕೆ ಗನ್ನಿ ಹತ್ರ ಹೇಳೋದು ತಿಂಡಿ ತನ್ನಿ ಅಂತ. ಅಪ್ಪ ಸಹ ಹೇಳ್ತಾರೆ ಗನ್ನಿ ಹತ್ರ ತಿಂಡಿ ತಗೊಂಡು ಬರಬೇಡ ಅವಳಿಗೆ ಅಂತ, ಆದರೂ ಗನ್ನಿ ತಗೊಂಡು ಬರ್ತಾರೆ. ರಸ್ಕ್ ಮಾತ್ರ ಇವರಿಗೆ, ಇವರಿಬ್ಬರಿಗೆ ಅವರಿಬ್ಬರಿಗೆ. ಹುಲ್ಲಿಗೆ ಬಂದಿದ್ದೆ, ಹುಲ್ಲು ಮಾಡ್ತಾ ಇದ್ದೇನೆ. ಅಡಿಕೆ ಉಂಟಲ್ಲ, ರಾಶಿ ರಾಶಿ ಸಿಗ್ತದೆ ಇಲ್ಲಿ ನೋಡಿ. ಇದೆಲ್ಲ ಬೆಳೆದ ಅಡಿಕೆ. ನಾನು ಇದನ್ನೇ ಇದು ಸಿಗ್ತದೆ ಅಂತ ಹೇಳಿಯೇ ಹುಲ್ಲಿರಿತಿರೋದು. ಈಗ ಬೆಳೆದ ಅಡಿಕೆ ಉಂಟಲ್ಲ, ಇದು ತೆಗೆದಾದ್ಮೇಲೆ ಇಲ್ಲಿ ತೂತು ಉಳೀತದೆ ಆಯಿತಾ. ಈ ತೂತು ಉಳಿದ್ರೆ ಸುಳಿವಾಗ ಅದು ತೂತಾಗಿಯೇ ಇರ್ತದೆ. ಆ ತೂತ ಅಡಿಕೆ ಸಿಕ್ಕಿದರೆ ಉಂಟಲ್ಲ, ಈ ತಗೊಳ್ಳುವವರು ಇದು ಅಡಿಕೆ ಒಳ್ಳೆದಿಲ್ಲ ಪಟಾರಕ್ಕೆ ಹಾಕಿಬಿಡ್ತಾರೆ. ಅಂದರೆ ಒಂದು ಹತ್ತು ರೂಪಾಯಿ ಕಡಿಮೆ ಮಾಡ್ತಾರೆ ಇಂಥ ಅಡಿಕೆ ಸಿಕ್ಕಿದರೆ. ಆದರೆ ಈಗ ಅಂತ ಅಂದರೆ ನಾವು ಇವಾಗ ಇದನ್ನು ಸಪ್ರೇಟ್ ಒಣಗಿಸಿ ಸಪ್ರೇಟ್ ಸುಲಿಸೋದು. ನಾವು ಅಡಿಕೆ ಕೊಯ್ಲಿದ್ದು ತೆಗಿತೇವಲ್ಲ, ಅವಾಗ ಸಹ ಅಷ್ಟೇ ಇಂಥದ್ದು ಸಿಕ್ಕಿದರೆ ಅದನ್ನು ಸಪ್ರೇಟ್ ಎತ್ತಿ ಬೇರೆ ಕಡೆ ಒಣಗಿಸೋದು. ಅದರಿಂದ ರೇಟ್ ಕಡಿಮೆ ಆಗಬಾರ್ದು ಅಂತ. ಇದೆಲ್ಲ ಒಳ್ಳೆಯದುಂಟು ನೋಡಿ ಈ ಥರದ ಅಡಿಕೆ. ಇದು ಎಷ್ಟು ಸಮಯದಿಂದ ನೀರು ಹೀರಿ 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 ಈ ಥರ ಆಗಿದೆ ಅಂತ ಗೊತ್ತಿಲ್ಲ. ಇದೊಂದು ರಾಶಿ ಅಲ್ಲ, ಸುಮಾರು ಕಡೆ ಸಿಗ್ತಾ ಉಂಟು ನೋಡಿ. ಇಲ್ಲಿ ಇಲ್ಲಿ ಬೇಕಾದಷ್ಟು ರಾಶಿ ಉಂಟು, ಅದು ಸಹ ಬೆಳೆದಿದೆ ನೋಡಿ, ಎಲ್ಲ ಬೆಳೆದು ಬೇರು ಬಂದಿದೆ. ಈ ಥರ ಬೆಳೆದದ್ದು ಬಿಟ್ಟರೆ ನೋಡಿ ನಮ್ಮ ತೋಟದಲ್ಲಿ ಮಧ್ಯೆ ಮಧ್ಯೆ ಮಧ್ಯದಲ್ಲಿ ಗಿಡ ಉಂಟು, ಅದೆಲ್ಲ ಆ ಥರನೇ ಆದ್ದು, ಈ ಥರನೇ ಬೆಳೆದಾದ್ದು ಗಿಡ.
ಹಲಸಿನ ಹಣ್ಣು ಬಿದ್ದಿದೆ. ಟಿಂಕಿ ಕೂರ ನೋಡಿ ಅರ್ಧ ಮಾಡಿಟ್ಟಿದ್ದಾರೆ ಒಂದನ್ನು, ಅಲ್ಲಿ ಎರಡುಂಟು. ಈ ಮರದಲ್ಲಿ ಒಂದು ಎಷ್ಟು ಹಲಸಿನ ಹಣ್ಣು ಇತ್ತು ಗೊತ್ತುಂಟಾ? ಈಗ ಬೀಳ್ತಾ ಉಂಟು. ಬಿದ್ದದನ್ನು ಕೊಂಡೋಗುದು, ಬೇಕಾದಷ್ಟು ತಿನ್ನೋದು, ದನಗಳಿಗೆ ಕೊಡೋದು. ಮತ್ತೊಂದು ಸ್ಪೆಷಲ್ ಸಿಕ್ಕಿತ್ತು ಇವತ್ತು. ನಾನು ಮೊನ್ನೆ ಗಣಿ ಇರುವಾಗ ಡೈಲಿ ಹುಡುಕ್ತಿದ್ದೆ, ಒಂದು ಸಿಗಲಿ ಅವರಿಗೆ ತಿನ್ನಲಿಕ್ಕೆ ಒಂದು ಸಿಗಲಿ ಅಂತ. ಆಗ ಸಿಗ್ತಿರ್ಲಿಲ್ಲ, ಆಗ ಒಂದೇನೋ ಸಿಕ್ಕಿತ್ತು. ಇವತ್ತು ನೋಡಿ ನಾನು ಎಕ್ಸ್ಪೆಕ್ಟ್ ಮಾಡದೆ ಸಿಕ್ಕಿತ್ತು. ಎಲ್ಲಿ ಬೇಕಾದಷ್ಟು ಮಂಗಗಳು ಎಳ್ದು ಹಾಕಿದೆ, ಆದರೆ ಒಂದು ಸಹ ತಿನ್ನುವಂಥದ್ದಿಲ್ಲ. ಹಾಂ, ಇದು ಸಾಧಾರಣ ಬೆಳೆದಿದ್ದನ್ನು ತೆಗೆದಿಟ್ರೆ ಹಣ್ಣಾಗ್ಬೋದು. ಮನೆಗೆ ಕೊಂಡೋಗುವಾಗ ಇಡ್ತೇನೆ ಇದನ್ನು. ಇದು ಓಪನ್ ಮಾಡುವಲ್ಲ, ಹೇಗುಂಟು ನೋಡುವ. ಹಾಂ, ಒಳ್ಳೆ ಉಂಟು ಮಾರ್ರೆ. ನೋಡಿ ಅಂತೆ ಎಷ್ಟು ಚೆಂದ ಉಂಟಲ್ಲ. ಒಂದು ಕೈಯಲ್ಲಿ ಓಪನ್ ಮಾಡಲಿಕ್ಕೆ ಕಷ್ಟ. ಹ್ಞೂ, ಮೈ ಗಾಡ್. ಮನೆಗೆ ಬಂದು ಹುಲ್ಲು ಹಾಕುವಾಗ ಅಪ್ಪ ಬಟ್ಟೆ ಇಟ್ಕೊಂಡು ರೆಡಿ ಆಗಿದ್ದಾರೆ. ಅವ್ರಿಗೆ ಗೊತ್ತಿತ್ತು ಅಲ್ಲಿ ಹಲಸಿನ ಹಣ್ಣು ಸುಮಾರು ಬಿದ್ದಿರ್ತದೆ ಅಂತ. ಹೇಗೂ ನಾನು ಹುಲ್ಲು ಹಿರಿತೇನಲ್ಲ, ಅಲ್ಲಿ ತಗೊಂಡು ಬರ್ಬೋದು ಅಂತ ಬಂದದ್ದು. ನಾನು ಮನೆಗೆ ತಲುಪಿದ್ದೆಲ್ಲ, ಈಗ ಅವರು ಮೆಲ್ಲ ಹಿಂದೆಯಿಂದ ಬರ್ತಿದ್ದಾರೆ. ನನ್ನ ಹತ್ರ ತಗೊಂಡು ಬರಲಿಕ್ಕೆ ಹೇಳಿದರು. ಹೊರಿಸ್ಲಿಕ್ಕೆ ಅವರೇ ಬರಬೇಕಷ್ಟೇ, ನಂಗಾಗಲಿಕ್ಕಿಲ್ಲ. ಹುಲ್ಲು ಸ್ವಲ್ಪ ಹಗುರ ಇತ್ತು ಅಂತೇಳಿ ಹೊತ್ಕೊಂಡು ಬಂದೆ. ನಾಲ್ಕುಂಟು ಹಲಸಿನ ಹಣ್ಣು. ಡೈಲಿ ಹಲಸಿನ ಹಣ್ಣು ಸಿಗ್ತದೆ ಆಯಿತಾ. ನಮ್ಮ ಮನೆಯಲ್ಲಿ ಹಲಸಿನ ಹಣ್ಣು ಅಪ್ಪನಿಗೆ ಜಾಸ್ತಿ ತಿಂದರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ, ಅದಕ್ಕೆ ಮತ್ತು ರಾತ್ರಿ ಊಟ ಮಾಡಲಿಕ್ಕೆ ಕರಗುದಿಲ್ಲ, ಹೀಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ಅವರು ತಿನ್ನೋದು ಕಡಿಮೆ. ಮತ್ತು ತಿಂದರೆ ಟಿಂಕಿ ಕೂರ ಅವರಿಬ್ಬರಿಗೆ ಬೇಕಾದಷ್ಟು ಹಾಕಿ ಉಳಿದದನ್ನು ದನಗಳಿಗೆ ಕೊಡೋದು, ಹಣ್ಣದ್ದು. ಈಗ ಹಲಸಿನ ಹಣ್ಣು ಬೀಳುವುದೆಲ್ಲ ಹಣ್ಣಾಗಿ ಬೀಳುದು, ಅದನ್ನು ದನಗಳಿಗೆ ಕೊಚ್ಚಿ ಕೊಡೋದು. ಅದರೊಟ್ಟಿಗೆ ಬೂಸ ಹಿಂಡಿ ಮತ್ತು ತೆಲಿ ಇರ್ತದಲ್ಲ, ಅದು ಮಿಕ್ಸ್ ಮಾಡಿ ಕೊಡೋದು. ಮತ್ತು ಈಗ ನನಗೆ ಹೇಳ್ಬೋದು ದನಗಳಿಗೆ ಅಜೀರ್ಣ ಆಗ್ತದೆ ಅಂತ ಕೆಲವರು ಹೇಳ್ತಾರೆ ದನ ಸಾಕುವವರು. ಆದರೆ ನಮಗೆ ಮುಂಚೆಯಿಂದಲೂ ಹೀಗೆ ದನಗಳಿಗೆ ಕೊಟ್ಟ ಅಭ್ಯಾಸ. ಆ ದೇವರ ದಯೆಯಿಂದ ಇಲ್ಲಿ ತನಕ ಅಂಥ ಸಮಸ್ಯೆ ಎಂತ ಸಹ ಆಗಲಿಲ್ಲ ದನಗಳಿಗೆ. ಅವರು ಕೂಡ ಖುಷಿಯಲ್ಲಿ ತಿಂತಾರೆ. ಈಗ ನಾನು ಹಲಸಿನ ಹಣ್ಣು ತಗೊಂಡು ಹೋಗೋದು ಗೊತ್ತಾದರೆ ಉಂಟಲ್ಲ, ಊರಿಗೆ ಕೇಳುವಾಗೆ ಕರೀಲಿಕ್ಕೆ ಶುರು ಮಾಡ್ತಾರೆ. ದನ್ ಅದು ಕೊಚ್ಚುವಾಗಂತೂ ಹೇಳುದು ಬೇಡ, ಅದರದ್ದು ಅಭ್ಯಾಸ ಆಗಿ, ಅದು ಕೊಚ್ಚುವ ಸೌಂಡ್ ಕೇಳಿ ಅಭ್ಯಾಸ ಆಗಿ ಬೇರೆ ಎಂಥ ಕೊಚ್ಚಲಿಕ್ಕೂ ಉಪಾಯ ಇಲ್ಲ. ಅಂದರೆ ಒಂದು ದಂಡ್ ಅಂತಾದರೂ ಈ ಮರದ್ದು ದಂಟು ಅಥವಾ ಎಂತಾದರೂ ಅಪ್ಪ ಮೆಡಿಸಿನಿದು ಎಂತಾದರೂ ಬಳ್ಳಿ ಕೊಚ್ಚಿದ್ರು ಅದೇ ಹೇಳಿ ಉಂಟಲ್ಲ ದನಗಳಿಗೆ ಹಲಸಿನ ಹಣ್ಣು ಕೊಚ್ಚುತ್ತಿದ್ದಾರೆ ಅಂತ ಹೇಳಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅಂಥದ್ದೆಂತಾದರೂ ಕೆಲಸ ಇದ್ದರೂ ಕೂಡ ದನಗಳನ್ನು ಹೊರಗೆ ಬಿಟ್ಟ ಮೇಲೆ ಅಪ್ಪ ಸ್ಟಾರ್ಟ್ ಮಾಡೋದು. ಇದೆಲ್ಲ ನಮ್ಮ ಮನೆಯದು ಒಂದೊಂದು ಕತೆಗಳು ನಿಮಗೆ ಹೇಳುವ ಅಂತ ಅನಿಸಿತು.
ಹೋಗಿ
ಗಣ್ಣಿಲೆ ಅಡಿಕೆ ನೋಡಿ ಇಷ್ಟು ಸಿಕ್ಕಿದೆ.
ಬಜ
ಚಿಂಕಿ ನೋಡಿ, ಅವನಿಗೆ ಸಹ ಖುಷಿ, ಹಲಸಿನ ಹಣ್ಣು ಕೊಂಡೋಗ್ಲಿಕ್ಕೆ ಬಂದದಲ್ಲ. ಹಲಸಿನ ಹಣ್ಣು ನಾನು ಆಗ ನಾಲ್ಕು ಅಂತ ಅಂದ್ಕೊಂಡಿದ್ದೆ, ಆಚೆ ಈಚೆ ನೋಡುವಾಗ ಆರುಂಟು. ಇದನ್ನೀಗ ತಗೊಂಡೋಗ್ಬೇಕು. ಅಪ್ಪ ರೆಡಿ ಇದ್ದಾರೆ ಹೊರಿಸ್ಲಿಕ್ಕೆ ನನಗೆ. ಹೋಗುವ, ರೈಟ್ ಪೋಯಿ. ಹಲಸಿನ ಹಣ್ಣಿಗೆ ನೋಡಿ ಕಾವಲು ಕಾಯುದಿವ ಟಿಂಕಿ ಮತ್ತು ಕೂರ ಇಬ್ಬರು ಸಹ ಇದ್ದಾರೆ ಕಾವಲು ಕಾಯಲಿಕ್ಕೆ. ಆದರೆ ಒಂದು ಸ್ವಲ್ಪ ಜಾಸ್ತಿ ಇವನು ಸೆಕ್ಯೂರಿಟಿ ಕೊಡೋದು, ಇವನಿಗೆ ಜಾಸ್ತಿ ಸಿಗಬೇಕಲ್ಲ, ಅದಕ್ಕೆ ಇಬ್ಬರಿಗೂ ಕೂಡ ಕೊಡ್ತೇನೆ ತಿನ್ನಲಿಕ್ಕೆ. ಆದರೂ ಅವರಿಗೊಂದು ಜಗಳ ಮಾಡೋದು ಈಗ, ಗುರ್ರು ಗುರ್ರು ಅವಾಚೆ ಹೋಗ್ಲಿಕ್ಕಿಲ್ಲ, ಅವನ ಹತ್ರ ಫೈಟ್ ಅಲ್ಲ ಟಿಂಕಿ. ಹ್ಞೂ ನಾನು ಕೊಡೋದಿಲ್ವಾ ನಿನಗೆ? ಕೊಡೋದಿಲ್ವಾ ನಿನಗೆ ನಾನು? ಮತ್ತು ಇಂಥ ಗಲಾಟೆ ಎಂತ? ಅಪ್ಪ ಹಲಸಿನ ಹಣ್ಣು ಕೊಚ್ಚುತ್ತಾ ಇದ್ದಾರೆ, ಇವಾಗ ಕಾಯ್ತಾ ಇದ್ದಾನೆ, ಅದಕ್ಕೆ ಅಪ್ಪ ಕರೆದ್ರು, ಬಾ ಇವನಿಗೆ ಒಂದು ಸ್ವಲ್ಪ ಹಾಕು ಅಂತ. ಇವಾಗ ನೋಡಿ ಹೇಗೆ ಕೂತಿದ್ದಾನೆ ದೇವರಾಗೆ ಅಂತ. ಎದುರು ಹಲಸಿನ ಹಣ್ಣುಂಟು, ಆದರೆ ತೆಗೆದುಕೊಡ್ಲಿಕ್ಕೆ ಯಾರಿಲ್ಲ, ಅದಕ್ಕೆ ಅಪ್ಪ ಕರೆದದ್ದು. ಇನ್ನು ಅಪ್ಪ ಹೀಗೆ ಸೊಳ್ಳೆ ರೆಡಿ ಮಾಡಿ ಕೊಡ್ತಾರೆ, ಮತ್ತು ಇವರಿಗೆ ಒಂದೊಂದೆಲ್ಲ ಕಿಸಿ ಹಾಕೋದು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಮತ್ತು ವಾಟ್ಸಪ್ ಚಾನಲನ್ನು ಜಾಯಿನ್ ಮಾಡಲಿಲ್ಲ ಆದರೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ವಾಟ್ಸಪ್ ಚಾನಲನ್ನು ಕೂಡ ಜಾಯಿನ್ ಆಗಿ. ಅದರಿಂದ ನಾನು ಯೂಟ್ಯೂಬಲ್ಲಿ ವ್ಲಾಗ್ ಅಪ್ಲೋಡ್ ಆದ ಹಾಗೆ ಅಲ್ಲಿ ಲಿಂಕ್ ಹಾಕಿರ್ತೇನೆ, ನೀವು ವಾಟ್ಸಪ್ಪಲ್ಲಿ ಅದನ್ನು ಲಿಂಕನ್ನು ಒತ್ತಿ ವಿಡಿಯೋವನ್ನು ನೋಡಬಹುದು. ಮತ್ತು ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಸಹ bye bye with my cutest Gundamma.